ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಇಲ್ಲ ಮೊನ್ನೆ ಸೋಮವಾರ ದಿವಸ ರಾಹುಲ್ ಗಾಂಧಿಯವರು ತಮಿಳುನಾಡಿಗೆ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದರು, ನೀಲಗಿರಿಗೆ ಬಂದಿದ್ದರು. ಬಂದಂಥ ಸಂದರ್ಭದಲ್ಲಿ ಕ್ಷಿಪ್ರ ಪಡೆಗಳು ಅಂದರೆ ಫ್ಲೈಯಿಂಗ್ ಸ್ಕ್ವಾಡ್ ಅಂತ ಹೇಳ್ತಾರೆ, ಅವರು ಇವರ ಹೆಲಿಕಾಪ್ಟರನ್ನು ತಪಾಸಣೆ ನಡೆಸಿದರು. ಇವರು ರಾಹುಲ್ ಗಾಂಧಿ ಅವರು ನೀಲಗಿರಿ ಬರ್ತಾರೆ, ನೀಲಗಿರಿಯಿಂದ ಮುಂದೆ ವಯನಾಡ್ಗೆ ಹೋಗೋರು ಇರ್ತಾರೆ. ವಯನಾಡಲ್ಲಿ ಅವರೀಗ ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಆಗಿದ್ದಾರೆ. ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ಈತ ಕೇವಲ ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷ ಮಾತ್ರ ಅಲ್ಲ, ಈತ ಒಬ್ಬ ಕ್ಯಾಂಡಿಡೇಟ್ ಕೂಡ ಆಗಿರೋದ್ರಿಂದ ಮತ್ತು ಯಥಾ ಪ್ರಕಾರ ಎಲ್ಲ ರಾಜಕಾರಣಿಗಳ ಚುನಾವಣಾ ರ್ಯಾಲಿ ಸಂದರ್ಭದಲ್ಲಿ ತಪಾಸಣೆ ನಡೆಸುವ ಹಾಗೆ ಫ್ಲೈಯಿಂಗ್ ಸ್ಕ್ವಾಡ್ನವರು, ಕ್ಷಿಪ್ರ ಪಡೆಯವರು ಇವರ ಹೆಲಿಕಾಪ್ಟರ್ ಕೂಡ ತಪಾಸಣೆ ನಡೆಸ್ತಾರೆ. ತಪಾಸಣೆ ನಡೆಸಿದ್ದಕ್ಕೆ ಯಾವ ಮಟ್ಟಿಗೆ ಕಾಂಗ್ರೆಸ್ ಬೊಬ್ಬೆ ಇಡತ್ತೆ ಅಂದರೆ, ರಾಹುಲ್ ಗಾಂಧಿ ಅವರ ಹೆಲಿಕಾಪ್ಟರ್ನ ತಪಾಸಣೆ ನಡೆಸಿದ್ರು, ಯಾವ ಕಾರಣಕ್ಕಾಗಿ ಈ ರೀತಿ ಮಾಡ್ತಾ ಇದ್ರಿ, ಚುನಾವಣಾ ಆಯೋಗ ತನಗೆ ಇಷ್ಟ ಬಂದ ಹಾಗೆ ಕೆಲಸ ಮಾಡ್ತಾ ಇದೆ, ನರೇಂದ್ರ ಮೋದಿ ಅವರು ಹೇಳ್ದಾಗ ಕೇಳ್ಕೊಂಡು ಓಡಾಡ್ತಾ ಇದೆ, ತಾಕತ್ತಿದ್ರೆ ಹೋಗಿ ನರೇಂದ್ರ ಮೋದಿ ಅವರ ವಿಶೇಷ ವಿಮಾನವನ್ನು ತಪಾಸಣೆ ಮಾಡಿ, ಈ ರೀತಿಯಾಗಿ ಬೊಬ್ಬೆ ಹಾಕಲಿಕ್ಕೆ ಶುರು ಮಾಡುತ್ತೆ. ಮೊದಲನೇದಾಗಿ ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೋಬೇಕೇನೆಂದರೆ, ಚುನಾವಣಾ ಆಯೋಗ ಇದೆಯಲ್ಲ, ಈ ಆಯೋಗದ ಕೆಲವು ಅಧಿಕಾರಿಗಳನ್ನು ಬಿಟ್ಟರೆ ಆಯಾ ರಾಜ್ಯದಲ್ಲಿರುವಂಥ ಡಿಸ್ಟ್ರಿಕ್ಟ್ ಕಮಿಷನರು, ಡಿಸ್ಟ್ರಿಕ್ಟ್ ಕಲೆಕ್ಟ್ರು ಮತ್ತು ಅಲ್ಲಿರುವಂಥ ಅಧಿಕಾರಿಗಳೇನಿದ್ದಾರೆ ಅವ್ರನ್ನ ಬಳಸ್ ಬಳಸ್ಕೊಂಡು ಚುನಾವಣಾ ಕೆಲಸವನ್ನು ಮಾಡುವಂಥದ್ದು. ಅಲ್ಲಿರುವ ಡಿ ಸಿ, ಅಲ್ಲಿರುವ ರೆವಿನ್ಯೂ ಆಫೀಸರ್ಸು, ಅಲ್ಲಿರುವ ಟೀಚರ್ಸು, ಈ ರೀತಿ ಎಲ್ಲರನ್ನ ಬಳಸ್ಕೊಂಡು ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇರ್ತದೆ. ಚುನಾವಣಾ ಆಯೋಗಕ್ಕೆ ವಿಶೇಷವಾದಂಥ ಚುನಾವಣೆಗೆ ಬೇಕಾದಂಥ ಹಾಗೆ ಪೂರ್ತಿ ಸಿಬ್ಬಂದಿಗಳಿರೋದಿಲ್ಲ, ಡೆಪ್ಯೂಟ್ ಮಾಡಲಾಗಿರುತ್ತೆ. ಈಗ ತಮಿಳುನಾಡಿನಲ್ಲಿ ಫ್ಲೈಯಿಂಗ್ ಸ್ಕ್ವಾಡ್ ಬಂದು ಇವರನ್ನ ಪ ಪರಿಶೀಲನೆ ಮಾಡಿದೆ ಅಂದರೆ, ತಪಾಸಣೆ ಮಾಡಿದೆ ಅಂದರೆ ಅಲ್ಲಿ ಅಧಿಕಾರಿಗಳೇ ಹೋಗಿ ನೋಡಿರ್ತಾರೆ. ಅದು ರೊಟೀನ್. ಅದು ರಾಹುಲ್ ಗಾಂಧಿ ಅವ್ರನ್ನ ಒಂದೇ ಅಲ್ಲ, ಯಾರಿದ್ರು ಮಾಡುವಂಥದ್ದೇ. ರಾಹುಲ್ ಗಾಂಧಿ ಮಾಡಿದ್ದಕ್ಕೆ ಇವ್ರಿಗೆ ಯಾಕೆ ಕಷ್ಟ? ಅವರ ಅವರ ಅವರು ವಿಶೇಷ ವಿಮಾನದಲ್ಲಿ ಹೆಲಿಕಾಪ್ಟರ್ಲಿ ಏನು ಇಟ್ಕೊಂಡಿಲ್ಲ, ಆ ರೀತಿ ಅಕ್ರಮವಾಗಿ ದುಡ್ಡನ್ನು, ಮದ್ಯವನ್ನು, ಡ್ರಗ್ಸನ್ನು ಇಟ್ಟಿಲ್ಲ ಅಂದರೆ ಯೋಚನೆ ಮಾಡಬೇಕಾಗಿಲ್ಲ. ಚೆಕ್ ಮಾಡು, ಚೆಕ್ ಮಾಡಿ ಏನಿರಲ್ಲ, ವಾಪಸ್ ಹೋಗ್ತೀವಿ. ಸಹಜವಾಗಿ ನಡಿಬೇಕಾದಂಥ ಪ್ರಕ್ರಿಯೆ. ಮತ್ತು ಈ ದೇಶದಲ್ಲಿ ಚುನಾವಣಾ ಆಯೋಗ ಕೆಲಸ ಮಾಡುವಾಗ ಈ ರೀತಿ ಕೊಂಕನ್ನು ಆಡುವುದು, ಅವರ ಕೆಲಸಕ್ಕೆ ಕರ್ತವ್ಯಕ್ಕೆ ಅಡ್ಡಿಯನ್ನು ಉಂಟು ಮಾಡುವುದು ಕೂಡ ಅಪರಾಧ ಅನ್ನುವುದನ್ನು ಇವರು ಮರಿಬಾರ್ದು. ಆದರೆ ಕಾಂಗ್ರೆಸ್ ಪಕ್ಷ ಎಲ್ಲವನ್ನೂ ಇವತ್ತಿನ ಕಾಲಘಟ್ಟದಲ್ಲಿ ರಾಜಕೀಯಕ್ಕೆ ಬಳಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇರೋದನ್ನು ಪ್ರತಿ ದಿವಸ ನೀವು ಗಮನಿಸ್ಬೋದು. ನಿಮಗೆ ಗೊತ್ತಿರಲಿ, ಇನ್ನೂ ಮೊದಲೇ ಹಂತದ ಚುನಾವಣೆಯಲ್ಲಿದ್ದೀವಿ ನಾವು. ಈ ಸಂದರ್ಭದಲ್ಲಿ ನಾಲ್ಕು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿಗಳಷ್ಟು ದುಡ್ಡನ್ನು, ಮದ್ಯವನ್ನು, ಡ್ರಗ್ಸನ್ನು ವಶಪಡಿಸಿಕೊಳ್ಳಲಾಗಿದೆ.
ನೋಡಿ ಹೇಗಿದೆ ಮೊದಲ ಹಂತ. ಇನ್ನು ಆಗಲೇ ನಾಲ್ಕು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿ. ಅಂದರೆ ಈ ದೇಶದಲ್ಲಿ ಚುನಾವಣೆಯನ್ನ ದುಡ್ಡಿನ ಮೂಲಕ, ಕಾಳಧನದ ಮೂಲಕ, ಜನರಿಗೆ ಆಮಿಷ ಒಡ್ಡುವ ಮೂಲಕ ಚುನಾವಣೆ ಮಾಡಬೇಕು ಅಂತ ಈ ದೇಶದ ರಾಜಕೀಯ ಪಕ್ಷಗಳು ತೀರ್ಮಾನ ಮಾಡಿದ್ದಾವೆ. ರಾಜಕೀಯ ನಾಯಕರು ಆ ರೀತಿ ದುಡ್ಡನ್ನು ಹಂಚ್ತಾ ಇದ್ದಾರೆ. ಅದರಲ್ಲಿ ಭಾಳ ನಮಗೆ ಆತಂಕವನ್ನು ಉಂಟು ಮಾಡುವ ವಿಚಾರ ಏನಂದರೆ, ಈ ನಾಲ್ಕು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿ ಇದೆಯಲ್ಲ, ಅದರಲ್ಲಿ ಎರಡು ಸಾವಿರದ ಅರವತ್ತೊಂಬತ್ತು ಕೋಟಿ ಅಷ್ಟು ಮದ್ಯ ಮತ್ತು ಡ್ರಗ್ಸ್ ಇದು ಸಿಗಾಕೊಂಡಿದೆ ಈ ಸಲ. ನೋಡಿ ಯಾವ ಮಟ್ಟಿಗೆ ಜನರನ್ನು ಈ ರೀತಿ ಪ್ರಲೋಭನೆಗೊಳಿಸುವಂಥ ಪ್ರಯತ್ನ ಮಾಡುವಂಥದ್ದು ಚುನಾವಣೆಗಾಗಿ ಮಾಡ್ತಾ ಇರೋದು. ನಿಮ್ಗೆ ಗೊತ್ತಿರಲಿ, ಕಳೆದ ಬಾರಿ ಚುನಾವಣೆ ಇದೆಯಲ್ಲ, ಕಳೆದ ಬಾರಿ ಚುನಾವಣೆ ಒಟ್ಟು ಮೊತ್ತ ಎಷ್ಟಿದೆ? ಈ ಸಲ ನಾಲ್ಕು ಸಾವಿರದ ಆರುನೂರ ಐವತ್ತಾಗಿದೆಯಲ್ಲ, ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ಒಟ್ಟು ಸಿಕ್ಕಿದ್ದೆ ಎಲ್ಲ ಹಂತದ ಚುನಾವಣೆ ಮುಗಿದ ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಮಾತ್ರ. ಅಂದರೆ ಇದರ ಮುಕ್ಕಾಲು ಭಾಗ ಮಾತ್ರ ಇಡೀ ಎಲ್ಲ ಚುನಾವಣೆ ಸೇರಿ. ಈ ಸಲ ಮೊದಲ ಹಂತದಲ್ಲಿ ಈ ಮಟ್ಟಿಗೆ ನಡೆದಿದೆ ಅಂದಾಗ ಚುನಾವಣಾ ಆಯೋಗದವರು ಇದನ್ನು ಪರಿಶೀಲನೆ ಮಾಡಬೇಡಿ, ತಪಾಸಣೆ ಮಾಡಬೇಡಿ ಅಂದರೆ ಯಾವ ರೀತಿ ಇದ್ದಿದ್ದು? ನ್ಯಾಯಸಮ್ಮತವಾದ ಚುನಾವಣೆ ಆಗಬೇಕಾ ಆಗಬಾರ್ದು? ಈ ದೇಶದಲ್ಲಿ ಆಮಿಷ ಒಡ್ಡುವ ಮೂಲಕವೇ ಚುನಾವಣೆ ನಡಿಬೇಕಾ? ಈ ಮಧ್ಯೆ ಕಾಂಗ್ರೆಸ್ ಇನ್ನೊಂದು ಕೆಲಸ ಮಾಡ್ತಾ ಇದೆ, ಅದ್ರ ಮೇಲೆ ಸಹಿ ಹಾಕಿ ಕೊಡೋದು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ನಮ್ಮ ಗ್ಯಾರಂಟಿ. ಏನು ಗ್ಯಾರಂಟಿ? ನಿಮ್ಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಗ್ಯಾರಂಟಿ, ನಿಮ್ಮ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತ ಗ್ಯಾರಂಟಿ, ನಿಮ್ಮ ದಿನಗೂಲಿಯನ್ನು ನಾನ್ನೂರು ರೂಪಾಯಿ ಮಾಡ್ತೀವಿ ಮನ್ರೇಗಾದಲ್ಲಿ ಅಂತ ಗ್ಯಾರಂಟಿ. ಆ ಗ್ಯಾರಂಟಿನ ಬಾಯಲ್ಲಿ ಹೇಳಿದರೆ ಜನ ಒಪ್ಪಲ್ಲ ಅಂತ ಇವರೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಡೆಬಿಟ್ ಕಾರ್ಡ್ ಥರ ಕಾರ್ಡ್ ಮಾಡಿ ಅದ್ರ ಮೇಲೆ ಸಹಿ ಹಾಕಿ ಮನೆ ಮನೆಗೆ ಹಂಚಿಸುವ ಕೆಲಸವನ್ನು ಮಾಡ್ತಾ ಇದೆ. ಒಬ್ಬನೇ ಒಬ್ಬ ವ್ಯಕ್ತಿ ಯಾರಾದರೂ ಕೋರ್ಟಿಗೆ ಹೋಗಿ ಕೇಸ್ ಹಾಕಿದರೆ ಇದನ್ನು ಸಾಕ್ಷ್ಯಾಧಾರ ಇಟ್ಟು ಪ್ರಲೋಭನೆಗೊಳಿಸ್ತಾ ಇದ್ದಾರೆ. ಈ ರೀತಿಯಾದಂಥ ರುಷವತ್ತನ್ನು ಕೊಡಲಿಕ್ಕೆ ಇವರು ಸಹಿ ಹಾಕಿ ಕೊಟ್ಟಿದ್ದಾರೆ, ಸಿಗ್ನೇಚರ್, ಅಸಲಿ ಸಿಗ್ನೇಚರ್ ಹಾಕಿ ಕೊಟ್ಟಿದ್ದಾರೆ ಅಂತ ಒಂದು ಕೇಸ್ ಹಾಕಿದರೆ ಇಡೀ ಚುನಾವಣೆಯೇ ರದ್ದಾಗುವ ಎಲ್ಲ ಸಾಧ್ಯತೆಗಳಿರ್ತವೆ. ನಮ್ಮಲ್ಲಿ ಯಾಕೆ ಆ ರೀತಿ ಮಾಡೋದಿಲ್ಲ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಆಶ್ವಾಸನೆ ಅನ್ನೋದು ದೇಶದ ಅಭ್ಯುದಯಕ್ಕಾಗಿ ನಡೆಯುವಂಥ ಸ್ಕೀಮ್ಗಳೇನಿದ್ದಾವೆ ಅದನ್ನು ಬಿಂಬಿಸುವಂಥ ಕೆಲಸ ಆಗಬೇಕೇ ವಿನ ನಿಮಗೆ ದುಡ್ಡು ಕೊಡ್ತೀವಿ, ನಿಮ್ಮ ಪುಗುಸಟ್ಟೆ ಓಡಾಡಿಸ್ತೀವಿ ಅಂತ ಹೇಳೋದು ಈ ದೇಶದ ಚುನಾವಣೆಯ ಮೂಲಾಧಾರ ಆಗಿಬಿಟ್ರೆ ಉಳಿದ ಜನ ಟ್ಯಾಕ್ಸ್ ಕಟ್ಟುವಂಥ ನಮ್ಮ ಜನಸಾಮಾನ್ಯರು ಏನು ಮಾಡಬೇಕು? ಅದು ಇವತ್ತಿನ ದಿವಸ ನಾವು ಆಲೋಚನೆ ಮಾಡಬೇಕು. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ, ಅದೇನಂತ ನಿಮ್ಗೆ ಹೇಳಬೇಕು. ಒಟ್ಟು ನಮ್ಮ ದೇಶದಲ್ಲಿ ಐನೂರ ನಲವತ್ತ್ಮೂರು ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಐನೂರ ನಲವತ್ತೈದು, ಎರಡು ಪಿ ಒ ಕೆದ್ದು ನಾವು ನಮಗೆ ಸೇರಿಸ್ಕೊಳ್ಳೋದಿಲ್ಲ. ಈಗ ಐನೂರ ನಲವತ್ತ್ಮೂರಕ್ಕೆ ಮಾತ್ರ ನಾವು ಚುನಾವಣೆ ಮಾಡ್ತೀವಿ. ಯಾವುದೇ ಪಕ್ಷ ಗೆಲ್ಲಬೇಕು ಅಂದರೆ ಎರಡು ನೂರ ಎಪ್ಪತ್ತೆರಡಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು, ಮ್ಯಾಜಿಕ್ ನಂಬರ್ ಅಂತ ನಾವು ಹೇಳ್ತೀವಿ. ಆದರೆ ಈ ಬಾರಿ ಕಾಂಗ್ರೆಸ್ಸು ಎಷ್ಟು ಸ್ಥಾನಗಳಿಗೆ ಚುನಾವಣೆಗೆ ನಿಂತಿದೆ ಅಂತ ನಿಮ್ಗೆ ಗೊತ್ತಾದರೆ ನಕ್ಕು ಬಿಡ್ತೀರಿ. ಎಷ್ಟಿರಬಹುದು ಸುಮ್ಮನೆ ಊಹಿಸಿಕೊಂಡು ನೋಡಿ. ನಿಮ್ಗೆ ಗೊತ್ತಿರಲಿ, ಈ ಬಾರಿ ಕೇವಲ ಎರಡು ನೂರ ಎಪ್ಪತ್ತೆಂಟು ಸ್ಥಾನಗಳಿಗೆ ಮಾತ್ರ ಇಡೀ ದೇಶವ್ಯಾಪಿ ಒಂದು ರಾಷ್ಟ್ರೀಯ ಪಕ್ಷ, ಸ್ವಾತಂತ್ರ್ಯ ಪೂರ್ವದ ಪಕ್ಷ, ಈ ದೇಶವನ್ನು ಅರವತ್ತೈದು ಎಪ್ಪತ್ತು ವರ್ಷ ಕಾಲ ಆಳಿದ, ಅರವತ್ತೈದು ವರ್ಷ ಆಳಿದ ಪಕ್ಷ ಕೇವಲ ಎರಡು ನೂರ ಎಪ್ಪತ್ತೆಂಟು ಸ್ಥಾನಗಳಿಗೆ ಮಾತ್ರ ಸ್ಪರ್ಧಿಸಿದೆ. ಉಳಿದ ಕಡೆ ಪಕ್ಷ ಅಸ್ತಿತ್ವದಲ್ಲಿಲ್ಲ. ಇನ್ನು ಕೆಲವು ಕಡೆ ಮೈತ್ರಿ ಪಕ್ಷಕ್ಕೆ ಬಿಟ್ಟು ಕೊಟ್ಟಿವಿ ಅಂತ ಹೇಳ್ತಾರೆ. ಮೈತ್ರಿ ಪಕ್ಷದವ್ರು ಬಿಟ್ಟು ಕೊಟ್ಟದ್ದಲ್ಲ, ಅವರು ಕಿತ್ಕೊಂಡದ್ದು. ಉದಾಹರಣೆಗೆ ಪಶ್ಚಿಮ ಬಂಗಾಳ ತಗೊಳ್ಳಿ, ನಲವತ್ತೆರಡು ಸೀಟ್ ಇದೆ. ನಿಮಗೆ ಸೀಟೇ ಕೊಡೋದಿಲ್ಲ ಅಂತ ಹೇಳ್ಬಿಟ್ರು, ಬೇಕಾದ್ರೆ ಎರಡು ಸೀಟ್ ಕೊಡ್ತೀನಿ ಅಂತ ಹೇಳಿದ್ರು ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ. ಮೈತ್ರಿಯಲ್ಲಿ ಬಂತು. ಇನ್ನು ತಮಿಳುನಾಡಿಗೆ ಹೋಗಿ ಡಿ ಎಂ ಕೆ ಅತಿ ಹೆಚ್ಚು ಸ್ಥಾನಗಳನ್ನು ತಾಯಿ ಇಟ್ಕೊಳ್ಳುತ್ತೆ, ಕಾಂಗ್ರೆಸ್ಗೆ ಒಂದು ಮೂರೋ ನಾಲ್ಕು ಭಿಕ್ಷೆ ಅಂತ ಕೊಡುತ್ತೆ. ಇವರ ಬಳಿ ಮೊದಲನೇದಾಗಿ ಅಭ್ಯರ್ಥಿಗಳಿಲ್ಲ, ಎರಡನೇದಾಗಿ ಯಾವ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷಗಳು ಸದೃಢವಾಗಿದಾವೋ ಅವು ಕಾಂಗ್ರೆಸ್ಗೆ ಅವಕಾಶವನ್ನು ಕೊಡೋದಿಲ್ಲ. ಕೇಳಿದರೆ ಮೈತ್ರಿ ಪಕ್ಷ ಅಂತ ಹೆಸರನ್ನು ಹೇಳ್ತಾರೆ. ಹಾಗಾದರೆ ಕಾಂಗ್ರೆಸ್ಸು ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟು ಸ್ಥಾನಗಳಿಗೆ ಸ್ಪರ್ಧಿಸಿತ್ತು? ಕಳೆದ ಬಾರಿ ಕೂಡ ಅದು ಇಷ್ಟು ಕಡಿಮೆ ಆಗಿರಲಿಲ್ಲ, ಆದರೆ ನಾಲ್ಕುನೂರ ಇಪ್ಪತ್ತೊಂದು ಸ್ಥಾನಗಳಿಗೆ ಸ್ಪರ್ಧಿಸಿತ್ತು, ಕೇವಲ ನಾನ್ನೂರ ಇಪ್ಪತ್ತೊಂದು. ಅದರ ಹಿಂದಿನ ಸಲ ಎರಡು ಸಾವಿರದ ಹದಿನಾಲ್ಕು ಮೊದಲೇ ಬಾರಿ ನರೇಂದ್ರ ಮೋದಿ ಅವರು ಚುನಾವಣೆ ನಿಂತರಲ್ಲ, ಆ ಸಂದರ್ಭದಲ್ಲಿ ಎಷ್ಟು ಸ್ಥಾನಗಳು ನಿಲ್ಲಿಸಿತ್ತು? ನಾನ್ನೂರ ಅರವತ್ನಾಲ್ಕು ಕ್ಷೇತ್ರಗಳಲ್ಲಿ ಅದು ಸ್ಪರ್ಧಿಸಿತ್ತು. ಮೊದಲೇ ಬಾರಿ ನಾಲ್ಕುನೂರ ಅರವತ್ನಾಲ್ಕು ಎರಡು ಸಾವಿರದ ಹದಿನಾರು ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದು ನಾಲ್ಕುನೂರ ಇಪ್ಪತ್ತೊಂದಕ್ಕೆ ಇಳಿಯುತ್ತೆ. ಈ ಬಾರಿ ಇನ್ನೂರ ಎಪ್ಪತ್ತೊಂಬತ್ತಕ್ಕೆ ಬಂದಿದೆ. ಇನ್ನು ಇಪ್ಪತ್ತು ಸ್ಥಾನಗಳನ್ನು ನಾನು ಅನೌನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಅಲ್ಲಿಗೆ ಎಲ್ಲ ಲೆಕ್ಕ ಹಾಕಿದರು ಇನ್ನೂರ ತೊಂಬತ್ತೊಂಬತ್ತು ಸ್ಥಾನಗಳಲ್ಲಿ ಮಾತ್ರ ಕಾಂಗ್ರೆಸ್ ಸ್ಪರ್ಧಿಸಲಿದೆ. ಹೀಗಾಗಿ ಅದರ ಫಲಿತಾಂಶ ಹೇಗಿದೆ ಅಂತ ನಿಮಗೆ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಆದರೆ ಮಜಾ ಏನಂದರೆ, ನಮ್ಮದು ಈ ರೀತಿ ದುರ್ಬಲಗೊಂಡಿದೆ ಪಕ್ಷ ಅಂತ ಇವ್ರು ಹೇಳೋದಿಲ್ಲ. ನರೇಂದ್ರ ಮೋದಿ ಅವರ ನಿರಂಕುಶ ಪ್ರಭುತ್ವದಿಂದಾಗಿ ನಾವು ಪಕ್ಷದಲ್ಲಿ ಚುನಾವಣೆ ನಿಲ್ಲಿಕ್ಕಾಗ್ತಾ ಇಲ್ಲ. ಇಲ್ಲಿ ಚುನಾವಣಾ ಆಯೋಗ, ಆದಾಯ ತೆರಿಗೆ ಇಲಾಖೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ನಮ್ಮ ಮೇಲೆ ಹರ್ಯಾಶ್ ಮಾಡುತ್ತೆ ಅಂತ ಚುನಾವಣೆ ನಿಲ್ಲಿಸ್ಲಿಕ್ಕೆ ತಯಾರಿಲ್ಲ. ಯಾವಾಗಲೂ ಒಂದು ಕತೆ ಹೇಳ್ತಾ ಇದ್ದೆ ನಾನು, ನಿಮ್ಗೆ ಈಗಾಗಲೇ ನೆನಪಿದೆ, ನಾನು ಕಳೆದ ಬಾರಿ ಹೇಳಿದ್ದೆ. ಲಾಟ್ರಿ ಹತ್ತು ಲಾಟ್ರಿ ಹತ್ತು ಅಂದ್ರೆ ಮೊದಲು ಹೋಗಿ ಲಾಟ್ರಿ ಟಿಕೆಟ್ ತೊಗೋಬೇಕಂದ್ರೆ ಲಾಟ್ರಿ ಹತ್ತತ್ತೆ. ಲಾಟ್ರಿ ಟಿಕೆಟ್ ತಗೊಳ್ಳಾರ್ದೆ ಲಾಟ್ರಿ ಹತ್ತಲಿಲ್ಲ ಅಂತ ದೇವ್ರ ಮುಂದೆ ಹೋದ್ರೆ ಏನು ಹೇಳಲಿಕ್ಕೆ ಸಾಧ್ಯ? ಹಾಗೆ ಇವರು ಟಿ ಕ್ಯಾಂಡಿಡೇಟ್ ನಿಲ್ಸಲ್ಲ, ನಾವು ಅಧಿಕಾರಕ್ಕೆ ಬರಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದರೆ ಯಾವ ನ್ಯಾಯ ಅಂತ ನನ್ನ ಪ್ರಶ್ನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.